ಹೌದು.
ಇವತ್ತಿನ ದಿವಸ ಒಂದು ಮುರುಘಾನೂರು ಮೇಳ,
ಹಾ, ಒಂದು ಅಫ್ಜಲ್ಪುರ್ ಮೇಳ
ಇವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಬಂದವು.
ಬಂದಾವಲ್ರಿ.
ಏನೋ ಸ್ವಲ್ಪ ಮೇಘರಾಜನ ಅಭಾವದಿಂದ ಸ್ವಲ್ಪ ಅಸ್ತವ್ಯಸ್ತ ಆಯಿತು.
ಆಯ್ತು.
ಇರಲಿ, ಇದ್ರೂ ಕೂಡ ವಿಷಯ ಬಹಳ ಮಾರ್ಮಿಕವಾಗಿ ನಡೆದಾವು.
ಹಾ, ಹೌದು.
ಒಂದು ಶಿವ
ಒಂದು ಶಕ್ತಿ
ಶಕ್ತಿ ವಿಷಯ ಅಂತಕ್ಕಂಥದ್ದು ನಡೆದಾದ.
ಹೌದು ಹೌದು.
ನಮ್ಮ ಪಾಲ ಯಾವ್ದದ ಅಂತ ಕೇಳಿದ್ರೆ ಶಿವನ ಪಾಲ ನಮ್ಮದೈತಿ, ಶಕ್ತಿ ಪಾಲ ನಮ್ಮ ಶ್ರೇಷ್ಠ ಕಲಾವಂತರದೈತಿ.
ಐತಿ. ಹೌದು ಹೌದು.
ಶಿವನಿಂದ ಏನಾಯ್ತು?
ಏನಾಯ್ತು?
ಶಿವನಿಂದ ಯಾವ ಮತ ಬೆಳೀತು?
ಯಾವ ಮತ ಬೆಳೀತು?
ಪಾರ್ವತಿ ಪರಮೇಶ್ವರ ವಿವಾರ ಸಂಚಾರಕ್ಕೆ ಬಂದಾಗ ಕೈಲಾಸದೊಳಗ ಮಕ್ಕಳನ್ನ ಬಿಟ್ಟು ಬಂದಿದ್ರು.
ಬಂದಾಗ ಹೌದು.
ಪಾರ್ವತಿ ದೇವಿಗೆ ಮೋಹ ಹೆಚ್ಚಾಗಿ ಮಲಿಹಾಲ ಧರಣಿಗೆ ಬಿದ್ದಾಗ ಈ ಮಲಿಹಾಲ ವ್ಯರ್ಥ ಆಗಿ ಹೋಗಬಾರ್ದು ಅಂತೇಳಿ ಬಲಿಕಿನ ಮಲಿಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ಹ್ಞೂ ಹೌದಪ್ಪ ಹೌದು.
ಗೊಂಬೆಗಳ ತಯಾರು ಮಾಡಿದಳು ಕರೆ ಜೀವಕಳ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ.
ಯಾಕ? ಶಕ್ತಿನೇ ಇಲ್ಲ.
ಇಲ್ಲ, ಶಕ್ತಿನೇ ಇಲ್ಲಪ್ಪ.
ಏನಿಲ್ಲ? ಶಕ್ತಿ ಇಲ್ಲ.
ಹೌದು.
ನನ್ನಪ್ಪ ಬಂದ ಪರಮೇಶ್ವರ ಬಂದು ಕೇಳ್ತಾನ, ದೇವಿ, ಮಕ್ಕಳು ಆಡುವಂತ ಹುಡುಗರು ಆಡುವಂತ ಗೊಂಬೆಗಳ ಮಾಡಿದೆಲ್ಲ ಯಾಕೆ ಮಾಡಿದಂತ ಕೇಳ್ದ.
ಬಂದ ಏನತ್ತ? ಹ್ಞೂ ಹೌದು, ಯಾಕೆ ಮಾಡಿದಂತ ಕೇಳ್ದ.
ಅವಾಗ ಪಾರ್ವತಿ ದೇವಿ ಅತ್ತಾಳ, ಭಗವಂತ, ಪತಿನಾಥ, ಪತಿದೇವ, ಭಗುಳೇ ಶಂಕರ, ಇವು ನನ್ನ ಮಲಿ ಹಾಲಿನಿಂದ ಎರಡು ಗೊಂಬೆ ತಯಾರು ಮಾಡೀನಿ, ಗೊಂಬೆಗಳ ತಯಾರು ಮಾಡಿನ ಕರೆ ಜೀವಕಳ ತುಂಬ ಶಕ್ತಿ ನನ್ನ ಬಲ್ಯಕ್ಕಿಲ್ಲ.
ಏನಂದ್ರು? ಭಗವಂತ, ಹ ಹೇಳ. ಹಾ ಹೌದು.
ಆ ಶಕ್ತಿ ನಿನ್ನ ಬಲ್ಯಕ್ಕದ. ಈ ಗೊಂಬೆಗಳಿಗೆ ಜೀವಕಳ ತುಂಬು, ಇವು ಗೊಂಬೆಗಳಿಂದ ಆ ಒಂದು ಮತ ಬೆಳಿಬೇಕಾಗ್ಯದ ಅಂತ ಹೇಳಿದ್ರು.
ಆದ ತುಂಬು. ಹೌದಪ್ಪ ಹೌದು ಹೇಳಿದ್ರು.
ಯಾಕಾಗದ ತಿಳಿ ಪರಮೇಶ್ವರ ಗೊಂಬೆಗಳಿಗೆ ಜೀವಕಳ ತುಂಬಿ ಎಲ್ಲಿ ಬಿಟ್ಟ?
ಎಲ್ಲಿ?
ಜಾಗ್ರತ ಪುರುಷಿ ಮ್ಯಾಗ ಬಿಟ್ಟ.
ಹೌದು ಹೌದು
ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ.
ಹೌದು.
ಮತ್ತ ನಿಮ್ಮ ಮೌನ ಬಲ ಕಟ್ಟ ಶಕ್ತಿನೇ ಇತ್ತಂದ್ರ ನಮ್ಮ ಅಪ್ಪ ಬರತ್ತನ ಯಾಕೆ ಗೊಂಬೆಗಳಿಗೆ ಕೈಯಾಗ ಹಿಡ್ಕೊಂಡು ಕೂತಿದ್ಳು? ಅವಾಗ ಜೀವಕಾಳ ತುಂಬಿ ಬಿಡ್ಬೇಕಾಗಿತ್ತಲ್ಲ.
ಯಾಕೆ ಜೋಕ ತುಂಬಲಿಲ್ಲ?
ಹಾ,
ಹಾ,
ಶ್ರೇಷ್ಠ ಅದರ ಅಂತೇಳಿ ನೀವೇ ಹೇಳ್ತೀರಿ.
ಹೇಳ್ತೀರಿ.
ಶ್ರೇಷ್ಠ ಇದ್ದವ್ರ ಜೀವಕಾಳ ತುಂಬಿ ಬೇಕಾಗಿತ್ತಲ್ಲ, ಯಾಕ ಮಣ್ಣಿನ ಆ ಗೊಂಬೆಗಳನ್ನ ಕೈಯಾಗಿ ಹಿಡ್ಕೊಂಡು ಕೂತಿದ್ಳು? ಪರಮೇಶ್ವರನೇ ಬಂದು ಯಾಕೆ ಜೀವಕಾಳ ತುಂಬದ?
ಯಾಕೆ ತುಂಬದ?
ನಮ್ಮಪ್ಪನ ಬಲ್ಯಕ್ಕ ಅಷ್ಟು ಶಕ್ತಿ ಅದ.
ಹೌದು.
ಅವು ಎರಡೂ ಗೊಂಬೆಗಳಿಗೆ ಜೀವಕಾಳ ತುಂಬದ.
ಹಾ,
ತುಂಬಿ ಎಲ್ಲಿ ಜಾಗ್ರತ ಪುರುಷಿ ಮ್ಯಾಗ ಬಿಟ್ರು ಅವರೇ ಮುದ್ದಾಯಿ ಮುದ್ದುಗೌಡ ಅಂತ ಹೇಳಿ.
ಹೌದು ಹೌದು
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ. ಆದಿಗೊಂಡಗ ಆರು ಮಂದಿ ಮಕ್ಕಳು, ಅದ್ರೊಳಗ ಕಡಿ ಹುಟ್ಟು ಉಂಡಾಡ ಪದಮಗೊಂಡ.
ಹೌದು
ಉಂಡಾಡ ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಹೌದು ಹೌದು ಹೌದು.
ಎಷ್ಟು?
ಇಬ್ಬರು ಮಂದಿ ಹೆಂಡ್ರು, ಎಂಬತ್ನಾಲ್ಕು ಮಂದಿ ಮಕ್ಕಳು.
ಊರಾಗ ಜಿಂಕಾದೇವಿ ಜೊತೆ ಲಗ್ನ ಆದ ಹತ್ತಿ ಕಂಕಣ ಕಟ್ಟಿ ಇಲ್ಲಿ ಊರಾಗ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸು ಮಕ್ಕಳು ಜಿಂಕಾದೇವಿ ಹೊಟ್ಟಿಲೆ ಹುಟ್ಟಿದ್ರು.
ಹಾ,
ಊರಾಗ ಹುಟ್ಟದವರು ಹತ್ತಿ ಕಂಕಣದವರು.
ಹೌದು.
ಮುಂದೆ ಅಣ್ಣತಮ್ಮರಿಗೆ ವಾಕ್ವಾದ ಆಯ್ತು.
ಹಾ.
ತಾಯಿ ತಂದೆ ಹೇಳ್ತಾರ ಪದಮಗೊಂಡಗ, ಪದಮಗೊಂಡ ಎಷ್ಟು ದಿವಸ ಉಂಡಾಡಿ ಊರೆಲ್ಲ ತಿರುಗಾಡ್ತಿದ್ದೀನಿ, ಮ್ಯಾಗ ತಿರುಗಾಡಬೇಡ.
ಏನತ್ತ? ಹ್ಞೂ. ಹೌದು.
ಆ ಎತ್ತುಗಳ ತಗೊಂಡು ನೇಗಲು ತಗೊಂಡು ಮಾನ್ಯದ ಹೊಲದೊಳಗ ನೇಗಲು ಹೊಡಿಯತ್ ಹೇಳಿದ್ರು.
ಹೌದಪ್ಪ, ಹೌದು ಹೇಳಿದ್ರು.
ಯಾಕಾಗದ ಅಂತೇಳಿ ನೇಗಲು ತಗೊಂಡು ಎತ್ತುಗಳು ತಗೊಂಡು ಮಾನ್ಯದ ಹೊಲದೊಳಗ ನೇಗಲು ಹೊಡಿದ.
ಹ್ಞೂ.
ಅವಾಗ ಆದಿಗೊಂಡು ಹೇಳ್ತಾನ, ಯಪ್ಪಾ ಎಲ್ಲಾ ಕಡೆಗೆ ನೇಗಲು ಹೊಡಿಕರೆ, ಮಾನ್ಯದ ಹೊಲದೊಳಗ ಮೂರು ಕಣ್ಣಿನ ಹುತ್ತದ ಹೊತ್ತಿಗೆ ಮಾತ್ರ ನೇಗಲ ಹಾಯಿಸ್ಬೇಡ ಅಂತ ಹೇಳ್ದ.
ಏನ್ ಹೇಳ್ತಾನ? ಹಾ. ಹೌದು. ಹೌದು, ಹಾಯಿಸ್ಬೇಡ ಅಂತ ಹೇಳ್ದ.
ನೇಗಲು ಹೊಡಿಯುವಂತ ಸಮಯದೊಳಗ ಮೂರು ಕಣ್ಣಿನ ಹೊತ್ತಿಗೆ ನೇಗಲ ಆಯ್ತು. ನೇಗಲ ಹೊಯ್ದ ಕೂಡಲೇನೆ ಹುತ್ತ ಒಡೆದು ಎರಡು ಭಾಗ ಆಯ್ತು.
ಹಾ. ಹೌದು, ಇಬ್ಬಾಗಾಯ್ತು.
ಎರಡು ಭಾಗ ಇಬ್ಬಾಗ ಆಯ್ತು.
ಹೌದು.
ಹೊತ್ತನ್ಯಾನ ಕುರಿ ಮ್ಯಾಲ ಬರ್ಲಕತ್ತು.
ಹೌದು.
ರೋಣಿ ಮಿರ್ಗ ಮಳಿ ಒಳಗ ಹುಳನ್ನೇ ಹುಟ್ಲಕತ್ತವ ಅಂತೇಳಿ ಹುಲ್ಲ ಕಂಟಿ ತಂದು ಒಡೆದಿರ್ತಕ್ಕಂಥ ಹುತ್ತಿನ ಮ್ಯಾಲ ಇಟ್ಟು ಉರಿ ಹಚ್ಚದ.
ಹ್ಞೂ.
ಕುರಿಗೆ ಆರು ಬಣ್ಣ ಬತ್ತು.
ಹೌದು.
ಎಷ್ಟು ಬಣ್ಣ ಬತ್ತು?
ಆರು ಬಣ್ಣ ಬಂತು.
ಆರು ಬಣ್ಣ ಬತ್ತು.
ಹೌದು.
ಅದೇ ಕುರಿ ಬೆನ್ನ ಹತ್ತಿ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮ್ಯಾಗ ಹೋದ.
ಹೋದ.
ಎಲ್ಲಿ ಹೋದ?
ಬಂಕಾಪುರ ಸೀಮ್ಯಾಗ ಹೋದ.
ಹೋದ ಒಂದ ದಿವಸ, ಎರಡು ದಿವಸ, ಮೂರು ದಿವಸ ಉಪವಾಸ ತಿರುಗಾಡ್ದ.
ಹ್ಞೂ.
ಅಲ್ಲಿ ಯಾರು ಬಂದ್ರತ್ತ ಕೇಳಿದ್ರ ರೇವಣ ಸಿದ್ಧ ಬಂದ.
ಹೌದಪ್ಪ, ಹೌದು, ಬಂದ.
ರೇವಣ ಸಿದ್ಧ ಬಂದು ಪದಮಗೊಂಡಗತ್ತಾನ, ಪದಮಗೊಂಡ ಉಪವಾಸ ತಿರುಗಾಡಕ್ ಹೋಗಬೇಡ, ಕುರಿ ಕೆಚ್ಚಲದೊಳಗೆ ಹಾಲದಾವು, ಹಾಲು ಅದಾವು.
ಏನಂತ? ಹ್ಞೂ. ಹೌದು. ಹಾಲದಾವು. ಹೌದು.
ಏನದಾವು?
ಹಾಲಾವ.
ಹಾಲು ಅದಾವು.
ಹೌದು.
ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ರೇವಣ ಸಿದ್ಧ ಪದಮಗೊಂಡ ಕಲಸದ.
ಹೌದು.
ಪದಮಗೊಂಡ ಹಾಲು ಹಿಂಡದ, ಹಾಲು ಕಾಸ್ಬೇಕತ್ತನ ಅಲ್ಲಿ ಬೆಂಕಿ ಸಿಗ್ಲಿಲ್ಲ.
ಆ! ಹೌದು ಹೌದು.
ಏನು ಸಿಗ್ಲಿಲ್ಲ?
ಸಿಗ್ಲಿಲ್ಲಪ್ಪ.
ಬೆಂಕಿ ಸಿಗ್ಲಿಲ್ಲ.
ಹ್ಞೂ.
ಅದೇ ಆರ್ಯಣದಾಗ ಒಂದು ಹುಲ್ಲು ಪಂಪಿ ಒಳಗ ಒಂದು ಉದಕಡಿ ಹಚ್ಚದಾಗ ಎಷ್ಟು ಹೊಗಿ ಬರ್ತಿತ್ತು ನೋಡು, ಅಷ್ಟು ಹೊಗಿ ಬರ್ಲಕತ್ತಿತ್ತು. ಆ ಹುಲ್ಲು ಕೊಂಪಿಗೆ ಹೋಗಿ ಬೆಂಕಿ ಕೇಳಿದ್ರ ಬೆಂಕಿ ಸಿಗ್ಬಹುದು ಅಂತೇಳಿ ಪದಮಗೊಂಡ ಆ ಹುಲ್ಲು ಕೊಂಪಿ ಮುಂದೆ ನಿಂತು ಬೆಂಕಿ ಕೇಳ್ದ.
ಹೌದಪ್ಪ, ಹೌದು.
ಬೆಂಕಿ ನೀಡಕ್ಕ ಚುಮಲಾದೇವಿ ಹೊರಗೆ ಬಂದಳು.
ಹ್ಞೂ.
ಚುಮಲಾದೇವಿ ಪದಮಗೊಂಡನ ರೂಪ ಲಾಯ ಲಾವಣ್ಯ ಅಂದ ಚಂದವನ್ನ ನೋಡಿ ಆ ಚುಮಲಾದೇವಿ ಪದಮಗೊಂಡನ ಮ್ಯಾಗ ಮನಸ್ಸು ಮಾಡಿದಳು.
ಮಾಡಿದಳು, ಮನಸ್ಸು ಮಾಡಿದಳು.
ಏನು ಮಾಡಿದಳು? ಮನಸ್ಸು ಮಾಡಿದಳು.
ಹೌದು.
ಲಗ್ನ ಮಾಡ್ಕೊಂಡ್ರೆ ಇವನಿಗೆ ಮಾಡ್ಕೋಬೇಕು, ಇವನಿಗೆ ಬಿಟ್ಟು ನಾನು ಬ್ಯಾರೆ ಗಂಡದವ್ರನ್ನ ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ ಪದಮಗೊಂಡನ ಮ್ಯಾಗ ಮನಸ್ಸು ಮಾಡಿದಳು.
ಹೇಳಿ ಹ್ಞೂ.
ಆ ಖುದಾಯಿ ರಾಕ್ಷಿ ಆಜ್ಞೆದೊಳಗ ಚುಮಲಾದೇವಿ ಇದ್ದಳು.
ಇದ್ದಳು.
ಆ ಖುದಾಯಿ ರಾಕ್ಷಿನ ಸಂಹಾರ ಮಾಡಿ ಚುಮಲಾದೇವಿನ ಕೈ ಹಿಡಿದು ಕರ್ಕೊಂಡು ಭಾಗ್ಯದ ಹಟ್ಟಿಗೆ ಬಂದ ರೇವಣ ಸಿದ್ಧನ ಬಲ್ಯಕ್ಕೆ ಬಂದ.
ಹೌದು.
ರೇವಣ ಸಿದ್ಧನ ಬಲ್ಯಕ್ಕೆ ಬರತ್ತನ ರೇವಣ ಸಿದ್ಧಿಗೆ ಎಲ್ಲ ಗೊತ್ತಾಗಿತ್ತು.
ಹೌದು.
ಮನಸ್ಸು ಮಾಡಿದ ಎಲ್ಲ ಗೊತ್ತಾಗಿತ್ತು.
ಹ್ಞೂ
ಇವರಿಬ್ರು ಲಗ್ನ ಮಾಡ್ಬೇಕಂತ ಹೇಳಿ ಅಡವಿ ಯಾರ್ಯಾಣದೊಳಗ ಲಗ್ನ ತಯಾರು ಮಾಡಿದ್ರು.
ಹೇಳಿ ಹೌದು.
ಹತ್ತಿ ಕಂಕಣ ಕಟ್ಟಬೇಕಂತೇಳಿ ಹತ್ತಿ ಹುಡುಕ್ಯಾಡಿದ್ರು, ಹತ್ತಿ ಸಿಗಲಿಲ್ಲ.
ಸಿಗ್ಲಿಲ್ಲ.
ಕುರಿ ಉಣ್ಣಿನೇ ಕತ್ತರಿಸಿ ಉಣ್ಣಿ ಕಂಕಣ ಮಾಡಿ ಅವರ ಕೈಯಾಗ ಕಟ್ಟಿ ಕುರಿ ಹಕ್ಕಿ ಕುರಿ ಹಿಕ್ಕಿ ಕಾಳನ್ನೇ ಹಕ್ಕಿ ಕಾಳು ಮಾಡಿ ಕುರಿ ಹಿಕ್ಕಿ ಕಾಳನ್ನೇ ಅಕ್ಕಿ ಕಾಳು ಮಾಡಿ ಆ ಹಾಕಿ ಅವ್ರಿಬ್ರು ಲಗ್ನ ಮಾಡಿದ್ರು. ಅಲ್ಲಿ ಮಾಡಿದ ಕೂಡಲೇ ಅಲ್ಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡಸ ಮಕ್ಕಳು, ಅಲ್ಲಿ ಉಣ್ಣಿ ಕಂಕಣದವ್ರು ನಲವತ್ತೆರಡು ಮಂದಿ ಹುಟ್ಟಿ ಬಂದರು.
ಮಾಡಿದ್ರು. ಹಾ ಹುಟ್ಟಿ ಬಂದ್ರು.
ಅಡವ್ಯಾಗ ನಲವತ್ತೆರಡು ಮಂದಿ, ಊರಾಗ ನಲವತ್ತೆರಡು ಮಂದಿ, ಎಂಬತ್ನಾಲ್ಕು ಮಂದಿ ಹುಟ್ಟಿ ಬಂದರು.
ಟೋಟಲ್ ಎಂಬತ್ನಾಲ್ಕು ಮಂದಿ. ಹಾ ಯಾರ್ಯಾರು?
ಇದ್ರೊಳಗೆ ಯಾರ್ಯಾರು? ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯ, ದೇವರಾಯ, ವೀರರಾಯ, ಹೆಮ್ಮಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಾಡಿ ಮುತ್ತಯ್ಯ, ಪದ ಮುತ್ತಯ್ಯ, ಹಾಲ್ ತಿಬ್ರಾಯ, ನಡಾಟಿ ನಾಗರಾಯ, ನೀ ಮುತ್ತಯ್ಯ, ಗುಂಟೆರಾಯ, ಕೆಂಗರಾಯ, ತುರ್ಬಿನ್ರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ, ಅವ್ಯನವರು, ಮಜ್ಜಿಗೆರಾಯ, ಹಾಲಗಟ್ಟಿ ಕಣದರಾಯ, ಹಾಲ ರೇವಣ್ಣ, ನಂದಿ ರೇವಣ್ಣ, ಹೊನ್ನ ರೇವಣ್ಣ ಅಂತ ಹೇಳಿ ಹಿಂಗ ನಲವತ್ತೆರಡು ಮಂದಿ ಹುಟ್ಟಿ ಬಂದ್ರು.
ಹೌದು. ಕೆಂಗ್ರಾಯ ಹೇಳಿ ಹಾ ದೇವರಾಯ
ಇದ್ರೊಳಗ ದೇವರಾಯ, ದೇವರಾಯನ ಹೊಟ್ಟಿಲೆ ಧೂಪಕರಾಯ, ದೀಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕ್ಕರಾಯ, ಮಾಳಿಂಗರಾಯ, ರೆಬ್ಬರಾಯ, ಬೀರಮತ್ಯ, ಕಣ್ಣುಮತ್ಯ, ಸೋಮತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ. ಇದು ನಮ್ಮಪ್ಪ ತಂದಿ ಜೀವಕಾಳ ತುಂಬೇನ ಅಂತ ಹೇಳಿ ಹಾಲ ಮತ್ತ ಅಂತಕ್ಕಂಥದ್ದು ಬೆಳಕಿಗೆ ಬತ್ತು. ಇಷ್ಟು ಮಂದಿಯೆಲ್ಲ ಹುಟ್ಟಿದ್ರು.
ಹೌದು.
ಇದು ಯಾರದಿಂದ?
ಅಪ್ಪಂದಿಂದ.
ತಂದಿದಿಂದ.
ಹೌದು.
ತಂದಿ ಬಲ್ಯಕ್ಕೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಅದ ಅಂತಕ್ಕಂಥದ್ದು ಮಾತು ಹೇಳಿ ಅದಕ್ಕೆ ಜಗತ್ತಿನೊಳಗ ತಂದಿನೇ ಶ್ರೇಷ್ಠ ದಾನ ಅನ್ನುವಂಥ ವಾದ ನಮ್ಮದೈತಿ.
ಹೇಳಿ. ಹಾ ಅಂತಕ್ಕ ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಮಹಾಮಂಗಲ ಮಾಡ್ಲಿಕ್ಕೆ ಒಂದು ಅನುಮತಿ ಮಾಡಿಕೊಡ್ತೀರ ಅಂತ ಹೇಳಿ ಕಮಿಟಿಯವರಲ್ಲಿ ವಿನಂತಿ ಮಾಡಿಕೊಂಡು.
ಈಗ ಹೇಳಿ. ಹೌದು.